ಚಾಣಕ್ಯ ವಾರ್ತೆಗಳು ಓದುತ್ತಿರುವವರು ಮುತ್ತಣ್ಣ ಯರಗೊಪ್ಪ. ಬಾದಾಮಿ ತಾಲೂಕಿನ ಬೇಲೂರು ಗ್ರಾಮದಲ್ಲಿ ದಿವಂಗತ ಹೊರಕೇರಿ ಪುತ್ಥಳಿ ಅನಾವರಣ ಮತ್ತು ಹೊನ್ನ ಬಿತ್ತಾರ ಹೊರಕೇರಿ ಸಂಸ್ಕರಣ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಕೇಂದ್ರದ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಸಚಿವ ಸತೀಶ್ ಜಾರಕಿಹೊಳಿಯವರು ಉದ್ಘಾಟಿಸಿದರು. ಎಂ ಬಿ ಹೊರಕೇರಿಯವರು ಎರಡು ವರ್ಷ ಶಾಸಕರಾಗಿದ್ದರು. ಅವರ ಅವಧಿಯಲ್ಲಿ ಅನೇಕ ಹೊಸ ವಿಚಾರ, ಮಹತ್ವಾಕಾಂಕ್ಷಿ ಯೋಜನೆ ಬಿತ್ತಿ ಯಶಸ್ವಿಯಾದರು. ಕಿರು ಯೋಜನೆ, ಮಹದಾಯಿ ಯೋಜನೆಯ ಬಗ್ಗೆ ಮೊದಲ ಬಾರಿಗೆ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಕೀರ್ತಿ ಎತ್ತಿದ ಕೀರ್ತಿ ಹೊರಕೇರಿಯವರಿಗೆ ಸಲ್ಲುತ್ತದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ತಾಲೂಕಿನ ಬೇಲೂರು ಗ್ರಾಮದ ಅನ್ನದಾನೇಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ದಿವಂಗತ ಎಂ ಬಿ ಹೊರಕೇರಿ ಅವರ ಪುತ್ಥಳಿ ಅನಾವರಣ ಮತ್ತು ಹೊನ್ನ ಬಿತ್ತಾರ ಹೊರಕೇರಿ ಸಂಸ್ಕರಣ ಗ್ರಂಥ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪುತ್ಥಳಿ ಅನಾವರಣಗೊಳಿಸಿ ಮಾತನಾಡಿದರು. ರಾಜ್ಯದ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಬಸವಣ್ಣನವರ ಸಮಾನತೆಯ ನಾಡು ಆಗಬೇಕೆಂದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರ ಮಹದಾಯಿ ಯೋಜನೆ ಅನುಷ್ಠಾನಕ್ಕಾಗಿ ಹಕ್ಕು ಒತ್ತಾಯ ಆಗ್ರಹಿಸಿ ಕೇಂದ್ರದ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಿದರು. ರಾಜ್ಯ ರೈತ ಸಂಘದ ಅಧ್ಯಕ್ಷ ವೀರೇಶ್ ಸೊಬರದಮಠ್ ಮಾತನಾಡಿ, ಮಹದಾಯಿ ಯೋಜನೆಯ ಟೈಗರ್ ಕಾರಿಡಾರ್ ಇದೆ ಎಂದು ಸುಳ್ಳು ಹೇಳಿದ್ದಾರೆ. ಅಲ್ಲಿ ಯಾವುದೇ ಟೈಗರ್ ಕಾರಿಡಾರ್ ಇಲ್ಲ, ಅಲ್ಲಿ ಒಂದು ರಿಸಾರ್ಟ್ ಇದೆ, ನನ್ನ ಬಳಿ ದಾಖಲೆ ಇದೆ ಎಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಹಾಲಕೆರೆ ಅನ್ನದಾನೇಶ್ವರ ಮಠದ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಶಿವಯೋಗಿ ಮಂದಿರದ ಸಂಸ್ಥೆಯ ಉಪಾಧ್ಯಕ್ಷ ಸದಾಶಿವ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವೇದಿಕೆಯ ಮೇಲೆ ಶಾಸಕರಾದ J T Patil, Bhimasena Chimanakatti, N H Konareddy, J H Patel, P H Pujar, ಮಾಜಿ ಸಚಿವ ಬಿ ಬಿ ಚಿಮ್ಮನಕಟ್ಟಿ, ಮಾಜಿ ಶಾಸಕರಾದ M K Pattanashetti, Mallikarjuna Banni, B R Yavagal, Mahadevappa Yadawad, ಮುಖಂಡರಾದ ಹನುಮಂತ ಮಾವಿನಮರದ್, ಎಂ ಬಿ ಹಂಗರಗಿ, ಸಿದ್ದನಗೌಡ ಪಾಟೀಲ್, ಶಾಂತಗೌಡ ಪಾಟೀಲ್, ಮಹಾಂತೇಶ್ ಮಮದಾಪುರ್, ಅಶೋಕ್ ನವಲಗುಂದ, ಈರಣ್ಣ ಕರಿಗೌಡ್ರ, ಹೊಳಬ ಶೆಟ್ರು, Shekhargowda Patil, Shivappa Horakeri, M D Elgar, P R Gowdar, Raj Mohammed ಇದ್ದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವಿ ಬಿ ಸಣ್ಣ ಸಕ್ಕರಗೌಡ್ರ, ಪ್ರೊಫೆಸರ್ ರಮೇಶ್ ಮುರಂಕರ್, ಡಾಕ್ಟರ್ ಸಣ್ಣ ವೀರಣ್ಣ ದೊಡಮನಿ ಮತ್ತು ವಿ ಗೌಡಪ್ಪನವರು ಸೇರಿದಂತೆ ನಾಲ್ವರಿಗೆ ದಿವಂಗತ ಬಿ ಎಂ ಹೊರಕೇರಿ ಪ್ರತಿಷ್ಠಾನದ ಪ್ರತಿಷ್ಠಿತ ರಾಜ್ಯ ಮಟ್ಟದ ಸಾಹಿತ್ಯ ಸಿರಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಂಸದರಾದ ಪಿ ಸಿ ಗದ್ದಿಗೌಡರು ಮಾತನಾಡಿ, ಎಪ್ಪತ್ತರ ದಶಕದಲ್ಲಿ ಮೊದಲ ಬಾರಿಗೆ ಮಲಪ್ರಭಾ ಮಹದಾಯಿ ಜೋಡಣೆ ಯೋಜನೆ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿದರು ಹೊರಕೇರಿ ಸಾಹೇಬರು. ಅವರು ಗ್ರಾಮೀಣ ರಸ್ತೆ ಜನತೆಗೆ ಕೃಷಿ ಪದ್ಧತಿಯನ್ನು ಕಲಿಕೆಯಲ್ಲಿ ಅಳವಡಿಸಬೇಕು ಎಂಬುದು ಅವರ ಧ್ಯೇಯವಾಗಿತ್ತು. ಇಂದಿನ ಯುವಕರು, ರಾಜಕಾರಣಿಗಳು ನೀರಾವರಿ ಕೃಷಿ ಪದ್ಧತಿಗೆ ಆದ್ಯತೆ ನೀಡಬೇಕೆಂದು ಮಾತನಾಡಿದರು. ಗ್ರಾಮ ಪಂಚಾಯಿತಿ ಇಲಾಖೆಯಲ್ಲಿ ಎಪಿಎಂಸಿ ಸುಧಾರಣೆ, ನೇಕಾರ ಕಲ್ಯಾಣ, ರಸ್ತೆ ಬಗ್ಗೆ ಚಿಂತನೆ ಮಾಡಿದರು. ಡಾಣಕಶಿರೂರ ಗ್ರಾಮದಲ್ಲಿ ಕೃಷಿ ಕುಟುಂಬದಲ್ಲಿ ಜನಿಸಿದ ಅವರು ಧೀಮಂತ ನಾಯಕ, ಶಾಸಕರಾಗಿ ಅನೇಕ ಜನಪರ ಯೋಜನೆಗಳನ್ನು ಜನರ ಮನಸ್ಸಿನಲ್ಲಿ ಬಿತ್ತಿದರು. ಇವರು ಶಿವಯೋಗಿ ಮಂದಿರದಲ್ಲಿ ಕಾರ್ಯದರ್ಶಿಯಾಗಿ ಶಾಲೆ ನಡೆಸಿದರು. ಅವರನ್ನು ರಾಜಕಾರಣದ ಖುಷಿ ಎನ್ನಬಹುದು. ಕೇಂದ್ರ ಸರ್ಕಾರದ ರೈತರು ಬೆಳೆದ ಹಸಿರು ಹತ್ತಿ ಸೇರಿದಂತೆ ಬಹುಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಲಾಗುತ್ತಿದೆ ಎಂದು ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತ ದೇಶ ಅಭಿವೃದ್ಧಿಯತ್ತ ಮುನ್ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಪಿಎಂ ಕಿಸಾನ್ ಯೋಜನೆಯಲ್ಲಿ ಮೂರು ಲಕ್ಷ ಕೋಟಿ ರೂಪಾಯಿಗಳನ್ನು ರೈತರ ಖಾತೆಗೆ ನೇರವಾಗಿ ಹಾಕಲಾಗಿದೆ. ಕೇಂದ್ರ, ಎಲ್ಲ ಸರ್ಕಾರಗಳ ಸಹಕಾರ ಒಳಗೊಂಡು ದೇಶದಲ್ಲಿ ಸರ್ಪ್ಲಸ್ ಪವರ್ನತ್ತ ಮುನ್ನಡೆಯುತ್ತಿದೆ. ಮುಂದಿನ ಹತ್ತು ವರ್ಷಗಳಲ್ಲಿ ಆಹಾರ ಸೇರಿದಂತೆ ಇತರೆ ಉತ್ಪಾದನೆಯ ಕೇಂದ್ರವಾಗಿ ದೇಶ ಹೊರಹೊಮ್ಮಲಿದೆ ಎಂದು ಕಳಸಾ ಬಂಡೂರಿ ನಾಲಾ ಯೋಜನೆ ಕುರಿತು ಕೇಂದ್ರದ ಎನ್ವೈರ್ನ್ಮೆಂಟ್ ಎಕ್ಸ್ಪರ್ಟ್ಸ್ ಕೊಡುಗೆ ಮನವಿಗೆ ಸ್ಪಂದಿಸಲಾಗಿದೆ. ಹುಲಿ ಆವಾಸ್ ಕಾಡಿನ ಕಾರಣದಿಂದ ಲಕ್ಷಾಂತರ ಮರಗಳನ್ನು ಕಡಿಯುವ ಕುರಿತು ಸಚಿವರೊಂದಿಗೆ ಸಭೆಗಳನ್ನು ಮಾಡಲಾಗುತ್ತಿದೆ ಎಂದು ಹುಲಿ ಯೋಜನೆ ಪ್ರಾಧಿಕಾರದಿಂದ ಅಭಿಪ್ರಾಯ ಅಭಿಪ್ರಾಯ ಪಡೆದು ಆದಷ್ಟು ಶೀಘ್ರದಲ್ಲೇ ಕಳಸಾ ಬಂಡೂರಿ ನಾಲಾ ಜೋಡಣೆ ಯೋಜನೆ ಆಗುತ್ತದೆ ಎಂದರು. ಇದೇ ವೇಳೆ ರೈತ ಮುಖಂಡರು ಮಹದಾಯಿ ಯೋಜನೆ ಅನುಷ್ಠಾನಕ್ಕೆ ಹತ್ತು ಒಕ್ ಹಕ್ಕು ಒತ್ತಾಯ ಮಾಡಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರಿಗೆ ಮನವಿ ಸಲ್ಲಿಸಿದರು. ಇಲ್ಲಿಗೆ ಚಾಣಕ್ಯ ವಾರ್ತೆ ಮುಕ್ತಾಯವಾಯಿತು. ನಮಸ್ಕಾರ.